ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದಾಗ ನಾನು ನಿಮಗೆ ಚಳ್ಳಕಾಯಿ ಮತ್ತು ಸೌತಿಕಾಯಿ ಕೂಡಿ ಕರಿಂಡಿ ಹೆಂಗ್ ಮಾಡೋದು ಎಂಬುದನ್ನ ತೋರಿಸ್ಲಿಕತ್ತೀನಿ. ಇಲ್ಲೇನದ ನಾನು ಕಾಲ್ ಕೆಜಿ ಅಷ್ಟು ಚಳ್ಳಕಾಯಿ ತಗೊಂಡಿನಿ ಮತ್ತು ಅದಕ್ಕೆ ಒಂದ್ ಸೌತಿಕಾಯಿನ ನಾ ಇಲ್ಲಿ ಹಾಕ್ಲಿಕತ್ತೀನಿ. ಮತ್ತು ಇದನ್ನ ನಾನು ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ಲಿಕತ್ತೀನಿ. ಈ ಮೊದಲ ವಿಡಿಯೋದಾಗ ನಾನು ಈ ಚಳ್ಳಕಾಯಿದು ಬೇರೆ ಮತ್ತೇನದ ಈ ಸೌತಿಕಾಯಿದು ಬೇರೆ ಬೇರೆ ಆದದ್ದು ಕರಿಂಡಿನ ತೋರ್ಸಿನಿ ಮತ್ತು ಅದಕ್ಕೆ ಖಾರ ಪುಡಿ ಹಾಕಿದ್ದನ್ನು ತೋರ್ಸಿನಿ. ಈಗ ಇವೆರಡು ಮಿಕ್ಸ್ ಮಾಡಿ ಹಸಿಮೆಣಸಿನ್ಕಾಯಿ ಹಾಕಿ ಹೆಂಗ್ ಕರಿಂಡಿ ಮಾಡ್ಕೊಳ್ಳೋದು ಎಂಬುದನ್ನ ತೋರಿಸ್ಲಿಕತ್ತೀನಿ ನೋಡ್ರಿ. ಇದೇನದ ಈ ಬ್ಯಾಸಿ ಮುಗಿಯೋದ್ರೊಳಗೆ ಹಿಂಗ್ ನೀವು ಕರಿಂಡಿ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ನೀವು ಆರಾಮ್ ತಿನ್ಬೋದು, ಅಷ್ಟು ಟೇಸ್ಟ್ ಆಗ್ತದೆ. ಇದನ್ನ ಹೆಂಗ್ ಮಾಡಿದೆ, ಏನೇನ್ ಸಾಮಾನ್ ಬೇಕಂಬೋದನ್ನ ಈಗ ನೋಡ್ಕೊಂಬರೋಣ. ಇಲ್ಲ ನಾನು ಮತ್ ಕಾಲ್ ಕೆಜಿ ಏನದ ಚಳ್ಳಕಾಯಿ ತೊಗೊಂಡಿಲ್ಲ, ಸ್ವಚ್ಛಗೆ ತೊಳೆದಿಟ್ಕೊಂಡಿನಿ. ಮತ್ತೆ ಈ ಸೌತಿಕಾಯಿನೂ ತೊಳೆದಿನಿ. ಮೊದ್ಲಿಗೆ ಏನದ ಈ ಚಳ್ಳಕಾಯಿನ ಜಜ್ಜಬೇಕಾಗ್ತದ, ಒಂದ್ ಕಲ್ಲಿಲಿ ಅಥವಾ ಕುಟ್ಟಾಣಿಲಿ ಏನಾರು ಜಜ್ಜಿ ಈ ತುಂಬು ಮತ್ತು ಬೀಜ ತಕೊಂಬರೋಣ. ಇಲ್ಲಿ ನಾ ಒಂದ್ ಬಟ್ಟಿ ಮೇಲೆ ಇದು ಚಳ್ಳಕಾಯಿ ಹಾಕೊಂಡಿನಿ. ಮತ್ತೆ ಇದೇನದ ಕುಟ್ಟಾಣಿ ಇರ್ತದಲ್ಲ, ಇದ್ರಲಿಂದನೂ ಜಜ್ಜಬಹುದು ಅಥವಾ ಕಲ್ಲು ತಗೊಂಡು ಕಲ್ಲಿಂದನೂ ಜಜ್ಜಬಹುದು. ಹಿಂಗೇನದ ಇವನ್ನ ಜಜ್ಕೊಬೇಕು, ಜಲ್ದಿ ಜಲ್ದಿ ಇದಾಗ್ತಾವ ಇವು, ಒಡಿತಾವ ನೋಡ್ರಿ. ಹಿಂಗ್ ಒಡೆದು ಅಂದ್ರೆ ಏನದ ಒಳಗ ಬೀಜ ಇರ್ತಾವಲ್ಲ, ಈ ಬೀಜ ತಕೊಂಡ್ಬಿಡ್ಬೇಕು ಇವನ್ನ. ಆಮೇಲೆ ಏನದ ತುಂಬುನು ಹಿಂಗ ತಕ್ಕೋಬೇಕಾಗ್ತದ. ತುಂಬು ಬೀಜ ತಕೊಂಡ್ರೆ ಅಂದ್ರೆ ನಿಮ್ಗೆ ಇವು ಫ್ರೀಯಾಗಿ ಸಿಗ್ತಾವ, ಆರಾಮ್ ತಿನ್ಬೋದು ನೀವು ಚ ಕಳತ ಮೇಲೆ. ಈಗ ಇವನ್ನೆಲ್ಲ ಏನಾದ್ರು ಜಜ್ಕೊಂಬರ್ತೀನಿ. ಇದು ನೋಡ್ರಿ, ಇಲ್ಲಿ ಸೌತಿಕಾಯಿನೂ ನಾನು ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಮತ್ತು ಇವೇನದ ಚಳ್ಳಕಾಯಿ ಇದೇನದ ಹಿಂಗೆ ಜಜ್ಜಿಟ್ಕೊಂಡಿನಿ. ಜಜ್ಜಿ ಬೀಜ ಮತ್ತು ತುಂಬ ತಕೊಂಡಿನಿ. ಈಗ ಇವನ್ನ ಒಂದು ಬುಟ್ಟಿಗೆ ಹಾಕೋಣ. ಈ ಬುಟ್ಟಿಗೆ ಏನದ ಸೌತಿಕಾಯಿ ಹಾಕೊಳಕತ್ತೀನಿ, ಇನ್ನು ಚಳ್ಳಕಾಯಿ ಹಾಕೋಣ. ಇದಕ್ಕೀಗ ಉಪ್ಪು ಹಾಕೋಣ. ಇಲ್ಲೇ ಎರಡು ಚಮಚ ನಾನು ಉಪ್ಪು ಹಾಕೊಳಕತ್ತೀನಿ ನೋಡ್ರಿ. ಎರಡು ಚಮಚ ಏನದ ಉಪ್ಪು ಹಾಕೊಂಡಿನಿ. ಒಂದು ಚಮಚದಷ್ಟು ಅರ್ಶಿನ ಪುಡಿ ಹಾಕೊಳಕತ್ತೀನಿ. ಏನದ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಈಗೇನದ ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಡೋಣ. ಇದು ನೋಡ್ರಿ, ಮುಚ್ಚಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಆತು. ಇನ್ನು ಹಿಂಗೆ ನೀರು ಬಿಡ್ತದೆ. ಇದು ಉಪ್ಪು ಅರ್ಶಿನ ಹಾಕಿರ್ತೀವಿ, ಹಿಂಗಾಗಿ ನೀರು ಬಿಡ್ತದೆ. ಇಲ್ಲೇ ಒಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಈಗ ಇದಕ್ಕೇನದ ಒಂದು ಚಮಚದಷ್ಟು ಅಗಸಿ ಹಾಕ್ಲಿಕತ್ತೀನಿ. ಹಸಿದ ಇದು ನಾ ಯಾವುದು ಹುರಿದಿಲ್ಲ, ಹಸಿ ಅಗಸಿನ ಹಾಕ್ಲಿಕತ್ತೀನಿ. ಒಂದು ಚಮಚ ಮೆಂತ್ಯ ಹಾಕ್ಲಿಕತ್ತೀನಿ, ಒಂದು ಚಮಚ ಸಾಸಿವೆ ಹಾಕ್ಲಿಕತ್ತೀನಿ. ಇದೊಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕ್ಲಿಕತ್ತೀನಿ. ಈಗ ಮೊದಲ ನಾವು ಹೋಳಿಗೆ ಹಾಕೀವಿ, ಇಲ್ಲೂ ಸ್ವಲ್ಪ ಹಾಕೊಂಡ್ರೆ ಕಲರ್ ಚಲೋ ಬರ್ತದೆ, ಹಿಂಗಾಗಿ ಅರ್ಧ ಚಮಚ ಅರ್ಶಿನ ಪುಡಿ ಹಾಕ್ಲಿಕತ್ತೀನಿ. ಇದು ನೋಡ್ರಿ, ನಾನು ಹತ್ತರಿಂದ ಹದಿನೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಖಾರ ಇದ್ದಿದ್ರೆ ಚಲೋ ಆಗ್ತದೆ, ಖಾರ ಇದ್ರೆ ಕರಿಂಡಿ ಚಲೋ ಆಗ್ತದೆ. ಖಾರನ್ನು ಹತ್ತರಿಂದ ಹದಿನೈದು ಹಸಿಮೆಣ್ಸಿನ್ಕಾಯಿನ ಇದಕ್ಕೆ ಹಾಕೊಳಕತ್ತೇನೆ.
ಇದು ನೋಡ್ರಿ, ನಾನು ಮೂರಿಂದ ನಾಲ್ಕು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡಿನಿ. ಇದು ಜವಾರಿದದ, ಅಂದ್ರೆ ಸಣ್ಣ ಬೆಳ್ಳುಳ್ಳಿ ಅವ. ಹಿಂಗಾಗಿ ನಾ ಇದನ್ನ ಸಿಪ್ಪಿ ತಕೊಂಡಿಲ್ಲ. ಈಗ ಇದನ್ನೇನದ ಇದಕ್ಕೆ ಹಾಕೊಳಕತ್ತೇನೆ. ಇದನ್ನೇನದ ರುಬ್ಕೊಂಬರ್ತೀನಿ. ಮೊದ್ಲಿಗೆ ಹಂಗ ರುಬ್ಕೊಳ್ಳೋಣ, ಅಂದ್ರೆ ನೀರು ಹಾಕ್ಲಾರ್ದ. ಆಮೇಲೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಯಾಕಂದ್ರೆ ಮೊದ್ಲಿಗೆ ನೀರು ಹಾಕಿಬಿಟ್ರೆ ಅಗಸಿ ಸಣ್ಣ ಆಗಂಗಿಲ್ಲ. ಹಿಂಗಾಗಿ ಮೊದ್ಲ ಹಂಗ ರುಬ್ಕೊಂಡು ಇದನ್ನ. ಇದು ನೋಡ್ರಿ, ಇಷ್ಟು ತರಿ ತರಿಯಾಗಿ ರುಬ್ಕೊಂಡು ನಾನು. ಇಷ್ಟು ತರಿ ಇತ್ತಂದ್ರೆ ಮೆಣಸಿನ್ಕಾಯಿ ಸಿಗ್ತದೆ, ಬಾಯಿಗೆ ಟೇಸ್ಟ್ ಆಗ್ತದೆ. ಇದೇನದ ನೀವು ಇಲ್ಲಿ ಉಪ್ಪು ಬೇಕಂದ್ರೆ ಹಾಕೋಬಹುದು. ಅಂದ್ರೆ ಹೋಳಿಗೆ ಹಾಕಿರ್ತೀವಿ, ಕರೆಕ್ಟ್ ಇತ್ತಂದ್ರೆ ಅಡ್ಡಿ ಇಲ್ಲ. ಮತ್ತೆ ಇನ್ನೂ ಸ್ವಲ್ಪ ಬೇಕಾಗ್ತದೆ ನಮ್ಗಂದ್ರೆ ನೀವು ರುಬ್ಬೋ ಮುಂದೆ ಸ್ವಲ್ಪ ಉಪ್ಪು ಹಾಕೋಬಹುದು. ಇದನ್ನೀಗ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ರುಬ್ಕೋತೀನಿ. ಭಾಳ ಸಣ್ಣ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡು ಇದನ್ನ. ನೋಡ್ರಿ, ಇಷ್ಟು ತರಿ ತರಿಯಾಗಿ ನೀರು ಹಾಕೊಂಡು ರುಬ್ಕೊಂಡಿನಿ. ಈಗ ಇದನ್ನೇನದ ಅದು ಹೋಳಿಗೆ ಹಾಕೋಣ. ಈ ಹೋಳಿಗೆ ಏನದ ಇದು ರುಬ್ಬಿದ್ದು ಹಾಕೋಣ ಎಲ್ಲ ಮಸಾಲೆ. ಈ ಪ್ರೊಸೀಜರ್ ನೀವು ರಾತ್ರಿನ ಮಾಡಿಟ್ಕೊಂಡ್ರೆ ಒಂದು ದಿವ್ಸ ಏನಾಗ್ತದೆ, ಇದು ನೆನೀತದಂದ್ರೆ ಹಸಿಮೆಣಸಿನ್ಕಾಯಿ, ಖಾರ, ಉಪ್ಪು, ಹುಳಿ ಎಲ್ಲ ಇದು ಆಗ್ತದೆ. ಮರುದಿವ್ಸ ಏನಾದ್ರೆ ನೀವು ಬಿಸಿಲಾಗಿಡ್ಬೋದು ಇದನ್ನ. ಇಲ್ಲಿದ್ರೆ ಬೆಳಿಗ್ಗೆ ಪೂರ್ಣ ಮಾಡಿ ಒಂದು ರಾತ್ರಿ ಒಂದು ಹಗಲು ಇಟ್ಟರು ನಡೀತದೆ. ರಾತ್ರಿ ಮಾಡಿದ್ರಂತೂ ಒಂದು ಚಲೋ ಆಗ್ತದೆ. ಒಂದು ಐದಾರು ತಾಸು ಏನಂದ್ರೆ ನೆನೆದ್ರೆ ಚಲೋ ಆಗ್ತದೆ. ಇದೊಂದು ಸ್ವಲ್ಪ ಮಿಕ್ಸರ್ ಜಾರ್ ತೊಳ್ಕೊಂಡು ಅದನ್ನ ಹಾಕ್ಲಿಕತ್ತೆ ನಾನು. ಎಲ್ಲ ಏನದ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಮೂರಿಂದ ನಾಲ್ಕು ದಿವ್ಸ ನೀವು ಬಿಸಿಲಾಗಿಟ್ರೆ ಏನಾಗ್ತದೆ, ಹುಳಿ ಆಗ್ತದೆ, ಭಾಳ ಟೇಸ್ಟ್ ಆಗ್ತದೆ ಊಟದ ಜೊತೆಗೆ. ಎರಡು ಮಿಕ್ಸ್ ಮಾಡಿ ಮಾಡಿರ್ತೀವಿ. ಸೌತೆಕಾಯಿನೂ ಫ್ರೈ ಇದಿರ್ತಾವ, ಅಗದಿ ಊಟದ ಜೊತೆ ಬಾಡಿಸ್ಕೊಳ್ಳಿಕ್ಕೆ ಭಾಳ ಟೇಸ್ಟ್ ಕೊಡ್ತಾವೆ. ಮತ್ತು ಇದು ಚಳ್ಳಕಾಯಿ ಅಂತೂ ಭಾಳ ರುಚಿ ಆಗ್ತದೆ. ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ಇದನ್ನೇನದ ಒಂದು ಬಾಟ್ಲಿಗೆ ಹಾಕೋಣ. ಇದು ನೋಡ್ರಿ, ನಾನಿಲ್ಲೇ ಪ್ಲಾಸ್ಟಿಕ್ ಡಬ್ಬಿಗೆ ಹಾಕೊಂಡಿನಿ ಇದನ್ನ. ಇದೇನದ ಮೂರಿಂದ ನಾಲ್ಕು ದಿವ್ಸ ನೀವು ಬಿಸಿಲಾಗಿಟ್ರೆ ಹುಳಿ ಹೊಡೆದು ಭಾಳ ಟೇಸ್ಟ್ ಆಗ್ತದೆ ತಿನ್ಲಿಕ್ಕೆ. ಆಮೇಲೆ ಏನದ ಬಡಿಸೋ ಮುಂದೆ ಏನದ ನೀವು ಒಗ್ಗರಣೆ ಹಾಕೊಂಡು ಒಂದು ಬಟ್ಲಿಗೆ ತಕೊಂಡು ಒಗ್ಗರಣೆ ಹಾಕೊಂಡು ಭಕ್ರಿ, ಚಪಾತಿ, ಅನ್ನಕ್ಕೆ ಎಲ್ಲಾದ್ರ ಜೊತೆನೂ ಭಾಳ ಟೇಸ್ಟ್ ಆಗ್ತದೆ. ಈಗ ನೋಡ್ರಿ, ಬಿಸಿಲುಗಾಲ ಮುಗಿಲಿಕ್ಕೆ ಬಂತು, ಬೇಸಿಗೆ ಕಾಲ, ಮತ್ತು ಮಳಿ ಸ್ಟಾರ್ಟ್ ಆಗ್ತದೆ. ಬಿಸಿಲಿದ್ದಾಗ ಹಿಂಗೆ ಮಾಡಿಟ್ಕೊಂಡ್ರೆ ನೀವು ವರ್ಷ ಪೂರ್ತಿ ಇದನ್ನ ಆರಾಮ್ ಇಟ್ಕೊಂಡು ತಿನ್ಬೋದು. ಮತ್ತು ಫ್ರಿಜ್ನಾಗ ಇಡ್ಬೇಕಂತೇನಿಲ್ಲ, ನೀವು ಹೊರಗಡೆನೇ ಇಡ್ಬೋದು. ನಿಮ್ಗೆ ಹೊರಗೆ ಹಿತ್ತಲದೊಳಗೆ ಅಥವಾ ಕಿಟಕಿ ಒಳಗೆ ಹಿಂಗೆ ಬಿಸಿಲು ಬೀಳಲ್ಲಿ ಇಟ್ರಂದ್ರೆ ನೀವು ವರ್ಷಗಟ್ಟಲೆ ಏನೂ ಆಗಂಗಿಲ್ಲ. ಇದು ನೀವು ಫ್ರಿಜ್ನಾಗ ಇಡ್ಬೇಕಂತೇನಿಲ್ಲ. ಇದನ್ನೇನದ ನಿಮ್ಮ ನೀವು ನೀವು ಒಮ್ಮೆ ಟ್ರೈ ಮಾಡ್ರಿ. ಈ ಚಳಕಾಯಿ ಸಿಕ್ಕರೆ ಭಾಳ ಟೇಸ್ಟ್ ಆಗ್ತದೆ ಊಟದ ಜೊತೆಗೆ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಾಗೋಣ ಅಂತ. ಶ್ರೀರಾಮ ಸಮರ್ಥ.